ಹಾಯ್, ಹಲೋ, ನಮಸ್ಕಾರ. Welcome back to the Apoorva D Naik YouTube channel. ಈ ಹೂವು ನೋಡಲಿಕ್ಕೆ ಎಷ್ಟು ಸುಂದರವಾಗಿದೆ ಅಲ್ವಾ? ಹಾಗೆಯೇ ನಿಮ್ಮೆಲ್ಲರ ದಿನವೂ ತುಂಬ ಸುಂದರವಾಗಿ ಸ್ಟಾರ್ಟ್ ಆಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಮನೆಯಿಂದ. ನಾನಿವತ್ತು ಮಾಡಗೇರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಮಾಡಗೇರಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಕೂಡ, ನಾನು ಮತ್ತು ಬುಜ್ಜಿ. ಸೊ ಇಲ್ಲಿ ಚಂಡಿಕಾ ಹೋಮ ನಡೀತಾ ಇದೆ, ಹಾಗೆಯೇ ದೇವ್ರದ್ದು ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಕೂಡ ಇತ್ತು. ಸೊ ನಾವೆಲ್ಲರೂ ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಕುಂಭನ ತಗೊಂಡು ನಿಂತ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಗುರುಗಳು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಕುಂಭನ ಇಟ್ಕೊಂಡು ಕುಂಭದಿಂದ ನಾವು ಇಲ್ಲಿ ಗುರುಗಳನ್ನು ಸ್ವಾಗತ ಮಾಡಲಿಕ್ಕೆ ಕಾದು ನಿಂತಿದ್ವಿ. ಸೊ ಹಾಗಾಗಿ ಇಲ್ಲಿ ಕುಂಭ ಹೊತ್ಕೊಂಡು ಎಲ್ಲ ಮುತ್ತೈದೆಯರು ಬರ್ತಾ ಇದ್ದೀವಿ. ನಮ್ಮ ಗುರುಗಳನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಕಾರ್ಯಕ್ರಮನ ಮಾಡಿಕೊಟ್ರು ಮಾಡಗೇರಿ ದೇವಸ್ಥಾನದಲ್ಲಿ. ಇದಾಗಿತ್ತು 3 ದಿನದ ಕಾರ್ಯಕ್ರಮ. ಸೊ ನಾನು ಹೋಗಿದ್ದು ಲಾಸ್ಟ್ ದಿನ. ಸೊ ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕುಂಭ ಹೊತ್ಕೊಳ್ಳುವಂಥ ಒಂದು ಚಾನ್ಸ್ ಸಿಕ್ತು. ನನಗೂ ತುಂಬಾ ಖುಷಿ ಆಯಿತು. ಸೊ ನಾವು ಎಲ್ಲರೂ ಕುಂಭ ಎಲ್ಲ ಇಟ್ಕೊಂಡು ಸ್ವಾಗತ ಮಾಡಿದ್ವಿ. ಸೊ ಆಮೇಲೆ ಪೂಜೆಗಳು ಬೆಳಿಗ್ಗೆಯಿಂದನೇ ನಡೀತಾ ಇತ್ತು. ಆಮೇಲೆ ಗುರುಗಳು ಬಂದ ಮೇಲೆ ಲಾಸ್ಟಿಗೆ ಪೂಜೆನ ಸಮಾಪ್ತಿಯಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಇದು ಮಾಡಗೇರಿ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಪೂಜೆ. ನನ್ನ ಬ್ಲಾಗ್ ಬರಲಿಕ್ಕೆ ಲೇಟ್ ಆಗಿದೆ. ಸೊ ಇದು ತುಂಬ ಬೇಗನೆ ಆಗಿತ್ತು ಪೂಜೆ. ಆ್ಯಂಡ್ then ಯಾರೆಲ್ಲ ಫಾರ್ the first time ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕಮೆಂಟ್ ಶೇರನ್ನು ಮಾಡಿ ಅಂತ ಕೇಳ್ಕೊಳ್ತಾ ಈ ಬ್ಲಾಗು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮಾಡಗೇರಿ ದೇವಸ್ಥಾನದಲ್ಲಿ ತುಂಬ ಜನ ಸೇರಿದರು. ನಾನು ಹೋಗಿದ್ದು ಇದು ಫಸ್ಟ್ ಟೈಮ್ ಆಗಿತ್ತು. ನಾನು ಹಾಗಾಗಿ ಎಲ್ಲ ಬ್ಲಾಗ್ ಮಾಡಬೇಕಂತ ಹೇಳಿ ಆದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್ ಅಂತ ಹೇಳ್ಬೋದು. ಇವರು ನಮ್ಮ ಗುರುಗಳು, ಹಾಗೆಯೇ ಇವ್ರು ಬಂದಿದ್ದರು. ಸೊ ಇಲ್ಲಿ ಮೂಲ ದೇವಸ್ಥಾನದ ಅರ್ಚಕರಾದಂತಹ ಇವರು ಪೂಜೆ ಮಾಡಿ, ಅವರು ಪಾದ ಪೂಜೆ ಮಾಡಿ ಅವರನ್ನು ದೇವಸ್ಥಾನದೊಳಗಡೆನೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮಾಡಗೇರಿ ದೇವಸ್ಥಾನದಲ್ಲಿ ಒಂದಲ್ಲ ಎರಡಲ್ಲ 10 ಹಲವಾರು ದೇವ್ರುಗಳಿದೆ. ಹಾಗೆಯೇ ನಾನು ಫಸ್ಟ್ ಟೈಮ್ ಹೋಗಿದ್ದರಿಂದ ನನಗೆ ಎಲ್ಲದೂ ಹೊಸದಾಗಿತ್ತು. ನನಗೂ ಅಷ್ಟೊಂದು ತುಂಬ ಇಲ್ಲಿ ಬಗ್ಗೆ ಗೊತ್ತಿಲ್ಲ, ಅಂದರೆ ನಾವು ಇಲ್ಲಿ ನಡ್ಕೊಳ್ತೀವಿ ಹಾಗಾಗಿ ಹೋಗಿದ್ವಿ. ಸೊ ಇದು ನಾಗರ ದೇವರಾಗಿತ್ತು. ನೀವು ನೋಡ್ಬೋದು, ಯಾರೆಲ್ಲ ವಿಸಿಟ್ ಕೊಟ್ಟಿಲ್ಲ ಒಂದ್ಸತಿ ಮಾಡಗೇರಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳ್ಬೋದು. ಇದು ಬಂದುಬಿಟ್ಟು ಅಡ್ಬಾಳಂತಮ್ಮ ಅಂತ ಹೇಳಿಬಿಟ್ಟು.
ಇಲ್ಲಿ ಶತಚಂಡಿಕಾ ಯಾಗ ಇತ್ತು, ಹಾಗಾಗಿ ನಾವು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬೆಳಿಗ್ಗೆನೇ ಬಂದಿದ್ವಿ ಕೂಡ. ನಮಗೆ ತುಂಬಾ ಖುಷಿ ಆಯಿತು ದೇವಸ್ಥಾನಕ್ಕೆ ಬಂದ ಮೇಲೆ. ಯಾಕೆ ಅಂತಂದರೆ ದೇವಸ್ಥಾನದಲ್ಲಿ ಒಂದು ಹೊಸ ವೈಬ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಕೂಡ ಇಲ್ಲಿ ಬಂದಿದ್ದು ಫಸ್ಟ್ ಟೈಮ್ ಆಗಿದ್ದರಿಂದ ನಮಗೂ ಎಲ್ಲ ಹೊಸತಂದಾಗಿ ಖುಷಿ ಖುಷಿಯಾಗಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಯಾರೆಲ್ಲ ವಿಸಿಟ್ ಮಾಡಿಲ್ಲ ವಿಸಿಟ್ ಮಾಡಿ. ನನಗೆ ಇಲ್ಲಿ ದೇವಸ್ಥಾನದ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ, ನನಗೆ ಗೊತ್ತಿರೋದನ್ನು ಹೇಳಿದ್ದೀನಿ. ಸೊ ಎಲ್ಲವೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹಾಗೆಯೇ ನವಗ್ರಹ ದೇವರುಗಳು ಕೂಡ ಇದೆ. ನಾವು ಇಲ್ಲಿ ನವಗ್ರಹ ದೇವರಿಗೂ ಪ್ರದಕ್ಷಿಣೆಯನ್ನು ಮಾಡಿಬಿಟ್ಟು ಎಲ್ಲ ದೇವರುಗಳಿಗೂ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ನಾವು ಕಾರ್ಯಕ್ರಮದಲ್ಲಿ ಇದ್ದು ಊಟ ಎಲ್ಲ ಮಾಡಿ ಮಧ್ಯಾಹ್ನದ ಮೇಲೆ ಹೊರಟ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ, ಮಾಡ್ಗೇರಿ ದೇವಸ್ಥಾನ. ನಮ್ಮನೆಯಿಂದ ತುಂಬ ಹತ್ತಿರನೇ ಆಗುತ್ತೆ. ವೀರಮಹಾಸತಿ ದೇವರು ಇದು. ಹಾಗೆಯೇ ಇದನ್ನು ನೋಡ್ಬೋದು ನೀವು, ಇದು ಕುದುರೆ ದೇವರಾಗಿರುತ್ತೆ.
ಹಾಗೆಯೇ ಇಲ್ಲಿ ವೇದಿಕೆ ಕಾರ್ಯಕ್ರಮ ಕೂಡ ಶುರುವಾಗಿದೆ. ಸೊ ನಾವು ಒಂದು ಸ್ವಲ್ಪ ಹೊತ್ತು ವೇದಿಕೆ ಕಾರ್ಯಕ್ರಮನ ನೋಡಿಕೊಂಡು ಊಟಕ್ಕೆ ಹೋದ್ವಿ. ಊಟ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಇತ್ತು. ತುಂಬಾ ಚೆನ್ನಾಗಿ ಇಲ್ಲಿ ಎಲ್ಲ ತಯಾರಿಗಳನ್ನು ಮಾಡಿದರು ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much.